ಭೀಮ್ ಆರ್ಮಿ ಕರ್ನಾಟಕ ಮಿಷನ್ ಏಳಕಲ್ ವತಿಯಿಂದ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅವಹೇಳನಕಾರಿ ಮಾತನಾಡಿದ ಅಮಿತ್ ಶಾ ವಿರುದ್ಧ ಹೋರಾಟ ದಿನಾಂಕ ಹದಿನೇಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ದೆಹಲಿಯಲ್ಲೇ ಸಂಸತ್ನಲ್ಲಿ ಕೇಂದ್ರ ಗೃಹ ಸಚಿವರಾದ ಅಮಿತ್ ಶಾ ಇವರು ವಿಶ್ವಜ್ಞಾನಿ ಸಂವಿಧಾನ ಶಿಲ್ಪಿ ಭಾರತ ವಿಧಾತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತು ಅಪಹಾಸ್ಯ ಮಾಡಿರುವುದನ್ನು ಮತ್ತು ಭಾರತೀಯ ಸಂವಿಧಾನದ ಬಗ್ಗೆ ಹಗುರವಾಗಿ ಮಾತನಾಡುತ್ತಿರುವುದನ್ನು ತೀವ್ರವಾಗಿ ಖಂಡಿಸುತ್ತಾ ನಮಗೆ ಮತ್ತು ಕುಟುಂಬರ ಅಂಬೇಡ್ಕರ್ ರಿಟಿಕ್ ಮತ್ತು ಅಂಬೇಡ್ಕರ್ ಅನುಯಾಯಿಗಳಿಗೆ ಅಗಾಧವಾದ ನೋವು ಉಂಟಾಕಿತು ಕೇಂದ್ರ ಗೃಹ ಸಚಿವರೇ ತಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರಚಿಸಿದ ಸಂವಿಧಾನದ ಅಡಿಯಲ್ಲೇ ಚುನಾವಣೆಗೆ ಸ್ಪರ್ಧಿಸಿ ಆಯ್ಕೆಯಾಗಿರುವುದು ಮರ್ತಂತಿದೆ ಸದರಿ ವಿಷಯವೂ ಅತಿ ಗಂಭೀರವಾಗಿದ್ದು ಸದರಿ ಕೇಂದ್ರ ಮಂತ್ರಿಗಳನ್ನ ವಜಾ ಮಾಡಿ ದೇಶದಿಂದ ಗಡಿಪಾರು ಮಾಡಬೇಕು ಎಂದು ಒತ್ತಾಯ ಪೂರ್ವಕವಾಗಿ ಮನವಿ ಮಾಡುತ್ತಿದ್ದು ಆದ ಕಾರಣ ಇಂದು ನಾವು ಮತ್ತು ಬಾಬಾ ಸಾಹೇಬರ ಅನುಯಾಯಿಗಳೊಂದಿಗೆ ಈ ಮೂಲಕ ತಹಸೀಲ್ದಾರರಿಗೆ ಮನವಿ ಸಲ್ಲಿಸಲಾಯಿತು ಇದೇ ಸಂದರ್ಭದಲ್ಲಿ ಮತಿನ್ ಕುಮಾರ್ ಸಂಸ್ಥಾಪಕ ರಾಜ್ಯ ಅಧ್ಯಕ್ಷರು ಹಾಗೂ ಮಹಾಂತೇಶ ನಾರಾಯಣಿ ಏಳಕಲ್ ತಾಲೂಕಾ ಅಧ್ಯಕ್ಷರು ಹಾಗೂ ಭೀಮಾ ಆರ್ಮಿ ಸದಸ್ಯರು ಉಪಸ್ಥಿತರಿದ್ದರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅವಮಾನಿಸಿ ಮಾತಾಡುವಂಥದ್ದಾಗಲಿ ವ್ಯಂಗ್ಯ ಪೂರಿತ ಮಾತುಗಳಲ್ಲಿ ಹೇಳುವುದಾಗಲಿ ಅದು ಏನು ಅಂತಂದ್ರೆ ಇನ್ನೂ ಈ ದೇಶದಲ್ಲಿ ಜಾತಿಯ ಮನಸ್ಸುಗಳು ತಮ್ಮ ಜಾತಿಯ ಕಟುಪುಷಿಯಿಂದ ಹೊರಗೆ ಬಂದಿಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅವಮಾನಿಸಿ ಮಾತಾಡುವಂಥದ್ದಾಗಲಿ ವ್ಯಂಗ್ಯ ಪೂರಿತ ಮಾತುಗಳಲ್ಲಿ ಹೇಳುವುದಾಗಲಿ ಅದು ಏನು ತೋರಿಸಿಕೊಡ್ತದ ಅಂತಂದ್ರೆ ಇನ್ನು ಈ ದೇಶದಲ್ಲಿ ಬೇರೆ ಜಾತಿಯ ಮನಸ್ಸುಗಳು ತಮ್ಮ ಜಾತಿಯ ಕಟಿಗುಷ್ಟ ಹೊರಗೆ ಬಂದಿಲ್ಲ ಅವನಿಗೆ ನೇತೃತ್ವ ವಹಿಸಿದಂತಹ ಭೀಮಾರ್ಮಿ ಎಲ್ಲ ಪದಾಧಿಕಾರಿಗಳೇ ಹಾಗೂ ಸಮಾನ ಮನಸ್ಕರು ಇಲ್ಲಿ ಸೇರಿರುವಂತಹ ಎಲ್ಲ ಆತ್ಮೀಯ ಇದೆ ಈ ಪ್ರತಿಭಟನೆಯ ಮೂಲ ಉದ್ದೇಶ ಏನು ಅಂತಂದ್ರೆ ಈ ದೇಶದ ಗೃಹ ಸಚಿವರು ಅಂಬೇಡ್ಕರ್ ಅವರ ಕುರಿತು ಆಡಿದ ಮಾತು ಇವತ್ತು ಕಟ್ಟಿ ಸರ್ಕಲ್ ಅಲ್ಲಿ ಕಿಚ್ಚು ಹತ್ತುವಂತಹ ಸಂದರ್ಭ ನಿರ್ಮಾಣ ಮಾಡಿದೆ ಒಂದು ಮಾತು ಇಲ್ಲಿ ಸೇರಿದಂತಹ ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕು ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕು ಇಷ್ಟು ವರ್ಷಗಳಾದರೂ ಕೂಡ ಇನ್ನು ಜಾತಿವಾದಿ ಮನಸ್ಥಿತಿಗಳು ಇಲ್ಲಿ ಇನ್ನೂ ಜೀವಂತವಾಗಿದ್ದಾವೆ ಜಾತಿಯಲ್ಲಿ ಶ್ರೇಷ್ಠತೆಯನ್ನ ಕಂಡುಕೊಳ್ಳುವಂತಹ ಗೀಳು ಇನ್ನೂ ಮುಂದುವರಿತಾ ಇದೆ ಒಂದು ಮಾತು ನಾವಿಲ್ಲಿ ಅರ್ಥ ಮಾಡಿಕೊಳ್ಬೇಕು ಅಕಸ್ಮಾತ್ ಈ ದೇಶದಲ್ಲಿ ಅಂಬೇಡ್ಕರ್ ಎನ್ನುವಂತಹ ವ್ಯಕ್ತಿ ಹುಟ್ಟಿ ಬರದೇ ಹೋಗಿದ್ರೆ ಈ ದೇಶದ ಏನು ಲಕ್ಷಾನು ಲಕ್ಷ ಹಳ್ಳಿಗಳಿದ್ದಾವೆ ಅವೆಲ್ಲ ಹಳ್ಳಿಗಳು ಒಂದೊಂದು ದಕ್ಷಿಣ ಆಫ್ರಿಕೆಗಳಾಗ್ತಾ ಇತ್ತು ಈ ದೇಶದಲ್ಲಿ ಮನುಷ್ಯ ಮನುಷ್ಯನಿಗೆ ಗೌರವ ಕೊಡಬೇಕು ಮನುಷ್ಯ ಮನುಷ್ಯನಿಗೆ ಬೆಲೆ ಕೊಡಬೇಕು ಅನ್ನುವಂತಹ ಮಾತ್ರ ಹೇಳಲಿಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇರುವಂತಹ ಈ ದೇಶದಲ್ಲಿ ಅಂಬೇಡ್ಕರ್ ಬರುವ ತನಕ ಕಾಯ್ಬೇಕಾಯ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೋಕ್ಕಿಂತ ಮುಂಚೆ ಇಲ್ಲಿ ಬುದ್ಧ ಬಸವ ನಾರಾಯಣ್ ಗುರು ಜ್ಯೋತಿಬಾ ಪೂಲೆ ಸಾವಿತ್ರಿಬಾಯಿ ಪೂಲೆ ಇವರೆಲ್ಲರ ಪ್ರಯತ್ನದಿಂದ ಈ ದೇಶದಲ್ಲಿರುವಂತಹ ಮಾನವ ತಾರತಮ್ಯವನ್ನ ಜಾತಿ ಭೇದವನ್ನ ಹೋಗಲಾಡಿಸ್ಲಿಕ್ಕೆ ಏನೆಲ್ಲ ಪ್ರಯತ್ನಗಳಾದವು ಆ ಎಲ್ಲ ಪ್ರಯತ್ನಗಳಿಗೆ ಕಿರೀಟ ಇಡುವಂತಹ ಕೆಲಸ ಮಾಡಿರುವಂತಹ ಒಬ್ಬ ಒಬ್ಬ ವ್ಯಕ್ತಿ ಇಡೀ ಪ್ರಪಂಚದಲ್ಲಿ ಇವತ್ತು ಜ್ಞಾನದ ಖಜಾನೆ ಅಂತ ಗುರುತಿಸಿಕೊಳ್ಳುವಂತಹ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆತ್ಮೇರೆ ಈ ದೇಶದಲ್ಲಿರುವಂತಹ ಮೇಲ್ಜಾತಿಯ ಜಾತಿಯವಾದಿ ಮನಸ್ಸುಗಳು ಒಂದು ಮಾತು ನೆನಪಿಡಬೇಕು ಈ ದೇಶಕ್ಕೆ ಕೆಳಜಾತಿ ಕೆಳವರ್ಗಗಳು ದಲಿತ ಅಸ್ಪೃಶ್ಯ ಜಾತಿಗಳು ಕೊಟ್ಟಿರುವಂತಹ ಕೊಡುಗೆಗಳೇನದವ ಅವು ಎಂದೂ ಮರೀಲಿಕ್ಕಾಗುವುದಿಲ್ಲ ಅವುಗಳನ್ನ ನಾವು ಎಂದೂ ಅಂತ ಹೇಳಲಿಕ್ಕೆ ಆಗುದಿಲ್ಲ ಯಾಕಪ್ಪ ಅಂತಂದ್ರೆ ಇಡೀ ಪ್ರಪಂಚಕ್ಕೆ ರಾಮಾಯಣ ಕೊಟ್ಟು ಈ ದೇಶವನ್ನ ಪರಿಚಯ ಮಾಡಿಕೊಟ್ಟಿರುವಂತಹ ವ್ಯಕ್ತಿ ವಾಲ್ಮೀಕಿ ಅದು ಅಲ್ಲಿಗೆ ನಿಲ್ಲುವುದಿಲ್ಲ ಮಹಾಭಾರತವನ್ನ ಬರೆದು ಇಡೀ ಪ್ರಪಂಚಕ್ಕೆ ಭಾರತದ ಪರಿಚಯ ಮತ್ತೊಮ್ಮೆ ಮಾಡಿಕೊಟ್ಟಂತಹ ವ್ಯಕ್ತಿ ವ್ಯಾಸ ಅದು ಅಲ್ಲಿಗೆ ನಿಲ್ಲುವುದಿಲ್ಲ ಆಧುನಿಕ ಪ್ರಪಂಚಕ್ಕೆ ಭಾರತದ ಪರಿಚಯ ಮಾಡಿಕೊಟ್ಟಂತಹ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅವಮಾನಿಸಿ ಮಾತಾಡುವಂಥದ್ದಾಗಲಿ ವ್ಯಂಗ್ಯ ಪೂರಿತ ಮಾತುಗಳಲ್ಲಿ ಹೇಳೋದಾಗ್ಲಿ ಅದು ಏನು ಅಂತಂದ್ರೆ ಇನ್ನೂ ಈ ದೇಶದಲ್ಲಿ ಮೇಲ್ಜಾತಿಯ ಮನಸ್ಸುಗಳು ತಮ್ಮ ಜಾತಿಯ ಕಪಿಮುಷ್ಟಿಯಿಂದ ಹೊರಗೆ ಬಂದಿಲ್ಲ ಹಾಗಾಗಿ ನಮ್ಮ ಜವಾಬ್ದಾರಿಗಳು ಏನಾಗಿರ್ಬೇಕು ಅಂತ ಇಲ್ಲಿ ಸೇರಿರುವಂತಹ ನಮ್ಮೆಲ್ಲರ ಜವಾಬ್ದಾರಿ ಏನಾಗಿರ್ಬೇಕು ಅಂತ ಯಾವಾಗ ಯಾವಾಗ ಈ ದೇಶದಲ್ಲಿ ಮೇಲ್ಜಾತಿ ಮೇಲ್ವರ್ಗಗಳು ತಪ್ಪು ಮಾಡಿ ಈ ದೇಶದಲ್ಲಿರುವಂತಹ ಸಾವಿರಾರು ವರ್ಷಗಳಿಂದ ಕೆಳಜಾತಿ ಕೆಳ ತುಚ್ಚವಾಗಿ ತುಚ್ಛವಾಗಿ ನೋಡ್ತಾ ಬರ್ತಾ ಇದ್ವೋ ಅಂತಹ ಮನಸ್ಸುಗಳಿಗೆ ಪಾಠ ಕಲಿಸಿರುವಂತಹ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸೊ ಹಾಗಾಗಿ ಒಂದು ಮಾತಿಲ್ಲಿ ನಾವು ಏನೋ ನೆನಪಿನಲ್ಲಿ ಇಡಬೇಕಪ್ಪ ಅಂತಂದ್ರೆ ಗೃಹ ಸಚಿವರು ಹೇಳ್ತಾರೆ ಅಂಬೇಡ್ಕರ್ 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 ಅನ್ನುವಂತಹ ಮಾತು ಹೇಳೋಕ್ಕಿಂತ ದೇವ್ರ ಹೆಸರು ತಗೊಂಡ್ರೆ ಏಳೇಳು ಜನ್ಮಕ್ಕೆ ಸ್ವರ್ಗ ಸಿಗ್ತದೆ ಅನ್ನುವಂತ ಮಾತು ಹೇಳಿದ್ರು ಆತ್ಮೀರೇ ನಾನು ಹೇಳ್ತಾ ಇದ್ದೀನಿ ಈ ದೇಶದ ಎಲ್ಲ ಜನ ಅಂಬೇಡ್ಕರ್ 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 ಅನ್ನುವಂತ ಮಾತು ಹೇಳಿದ್ರೆ ಅವ್ರ ಮೇಲಿರುವಂತ ಏನು ಕಷ್ಟ ಕೋಟಲಿಗಳವಲ್ಲ ಅವು ಈ ಜನ್ಮದಲ್ಲಿ ಇಲ್ಲದೆ ಹೋದ್ರೆ ಮುಂದಿನ ಜನ್ಮದಾದ್ರೂ ಪರಿಹಾರ ಆಗ್ತವೆ ಆ ಕಾರಣಕ್ಕಾಗಿ ಅಂಬೇಡ್ಕರ್ ಅನ್ನುವಂತೆ ವ್ಯಕ್ತಿ ಬರೀ ಈ ದೇಶದಲ್ಲಿ ಒಬ್ಬ ಮನುಷ್ಯ ಆಗಿ ಹೋಗಲಿಲ್ಲ ಈ ದೇಶದ ಆತ್ಮ ಅಂಬೇಡ್ಕರ್ ಈ ದೇಶದ ಅಭಿಮಾನ ಅಂಬೇಡ್ಕರ್ ಈ ದೇಶದ ತಾಯಿ ಅಂಬೇಡ್ಕರ್ ನಾವು ಗಾಂಧಿಗೆ ಈ ದೇಶದ ತಂದೆ ಅಂತ ಹೇಳಿದ್ರೆ ಈ ದೇಶದ ತಾಯಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಬೇಡ್ಕರ್ ರಚಿಸುವ ರಚಿಸಿದ ಸಂವಿಧಾನ ಏನಿದೆ ಅದು ಈ ದೇಶದ ಧರ್ಮ ಗ್ರಂಥ ಸುದೈವಕ್ಕೆ ಈ ಊರಲ್ಲಿ ಒಂದು ಸರ್ತಿ ದೊಡ್ಡಜ್ಜಿಯವರ ಒಂದು ಕಾರ್ಯಕ್ರಮ ಮಾಡಿ ಎಷ್ಟೆಲ್ಲ ಸ್ವಾಮೀಜಿಗಳಿಗೆ ಕರೆಸಿ ಅವರೆಲ್ಲರ ತಲೆ ಮೇಲೆ ಭಾರತದ ಸಂವಿಧಾನ ಇಟ್ಕೊಳ್ಳುವಂತೆ ಹೇಳಿ ಅದು ಬರೀ ಸಂವಿಧಾನ ಮಾತ್ರ ಅಲ್ಲ ಈ ದೇಶದ ಧರ್ಮ ಗ್ರಂಥ ಹೇಳಿ ಈ ದೇಶಕ್ಕೆ ಒಂದು ಸಮಾನತೆಯ ಮನಸ್ಸುಗಳು ಇಲ್ಲಿ ಹುಟ್ಟಿ ಬರಬೇಕು ಅನ್ನುವಂತ ಮಾತನ್ನ ಹೇಳ್ತಾ ಈ ಸಂವಿಧಾನವನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರಿಗಳನ್ನ ನಾವು ಸರಿಯಾಗಿ ಅರ್ಥ ಮಾಡಿಕೊಂಡು ಅವರ ದಾರಿಯಲ್ಲಿ ಹೋಗಲಿಕ್ಕೆ ನಾವು ಆಲೋಚನೆ ಮಾಡಬೇಕೆ ಹೊರತು ಅವರ ದಾರಿ ಬಿಟ್ಟು ಹೋಗುವುದಂದ್ರೆ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾಡುವಂತ ಅವಮಾನ ಅನ್ನುವಂತ ನಾವು ನೀವೆಲ್ಲರೂ ಲಕ್ಷ್ಯದಲ್ಲಿ ಇಟ್ಕೊಂಡು ಇವತ್ತು ಏನು ಈ ಪ್ರತಿಭಟನೆ ಆಗಿದೆ ಇದು ಏನು ಅಂದ್ರೆ ಕ್ರಿಯೆಗೆ ಪ್ರತಿಕ್ರಿಯೆ ಆಗಿದೆ ಇನ್ನೇ ಒಂದು ಅಲ್ಲಿ ಕ್ರಿಯೆ ಆಗಿದೆ ಮಾತಿನ ಮೂಲಕ ಇಲ್ಲಿ ಪ್ರತಿಭಟನೆ ಮೂಲಕ ಪ್ರತಿಕ್ರಿಯೆ ಆಗಿದೆ ಇಂತಹ ಪ್ರತಿಭಟನೆಗಳಿಗೆ ಈ ದೇಶದಲ್ಲಿ ಅವಕಾಶ ಕೊಡಬಾರ್ದು ಅಂತ ಅಂದ್ರೆ ಅಧಿಕಾರದಲ್ಲಿ ಇದ್ದಂಥವ್ರು ಹಣ ಇದ್ದಂಥವ್ರು ಅಂತಸ್ತು ಇದ್ದಂಥವ್ರು ಜಾತಿಯ ಬಲ ಇದ್ದಂಥವ್ರು ಜನರ ಬಲ ಇದ್ದಂಥವ್ರು ಇಂತಹ ಕ್ರಿಯೆಗೆ ಇಳಿಲಿಕ್ಕೆ ಹೋಗಬಾರ್ದು ಅನ್ನುವಂತಹ ಮಾತನ್ನ ಹೇಳಿ ನಾನು ಒಂದೆರಡು ಮಾತು ಮುಗಿಸ್ತೇನೆ ನಮಸ್ಕಾರ